Bonda soup ಅನ್ನೋದು Karnataka ದ ವಿಶಿಷ್ಟವಾದಂಥ ಒಂದು ಖಾದ್ಯ. ಬೋಂಡಾ ಶುರುವಾಗಿದೆ Karnataka ದಲ್ಲಿ, ಅದಾದಮೇಲೆ ಬೇರೆ ಬೇರೆ ಕಡೆ ಹಬ್ಬಿತು. ಆದರೆ ಬೇರೆ ಕಡೆ ಎಲ್ಲ ಬರೀ ಬೋಂಡಾ ಇತ್ತು. Karnataka ದವರು ಅದನ್ನು ಇಂಪ್ರೂವೈಸ್ ಮಾಡಬೇಕು ಅಂತ ಸೂಪ್ ಮಾಡಿ ಅದ್ರ ಜೊತೆಗೆ ಕೊಡೋಕ್ಕೆ ಶುರು ಮಾಡಿದ್ರು. ಹಾಗಾಗಿ Karnataka ದಲ್ಲಿ ಬೋಂಡಾ ಸೂಪು ಹುಟ್ಕೊಳ್ತು. ಇವತ್ತು ಬೋಂಡಾ ಸೂಪಲ್ಲಿ ಬೋಂಡಾ ಮಾಡೋದು ಹೇಗೆ, ಸೂಪ್ ಮಾಡೋದು ಹೇಗೆ ಎರಡನ್ನೂ ಹೇಳ್ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ವಿಶೇಷ Bonda soup. Hi, hello, ನಮಸ್ಕಾರ. ನಾನು ನಿಮ್ಮ ಸಿಹಿ ಕಹಿ ಚಂದ್ರು. Welcome to Cuisines of Karnataka season four, an initiative by Prajavani and Deccan Herald. This is presented by Freedom Healthy Cooking Oil, L P G Partners, Indane, Kitchen Partner, T T K Prestige, Special Partner, Bhima Jewelers, Snacks Partner, Lace, Associate Sponsors, S B I Cards, Vencob Chicken and Eco Crystal Water Treatment. ಇವತ್ತು ಬೋಂಡಾ ಸೂಪಲ್ಲಿ ಬೋಂಡಾ ಮಾಡೋದು ಹೇಗೆ, ಸೂಪ್ ಮಾಡೋದು ಹೇಗೆ ಎರಡನ್ನೂ ಹೇಳ್ಕೊಡ್ತಾ ಇದ್ದೀನಿ. ತಡ ಮಾಡೋದು ಬೇಡ, ಶುರು ಮಾಡೋಣ. ಸೊ ಇವತ್ತಿನ ವಿಶೇಷ ಬೋಂಡಾ ಸೂಪ್. ಏನೇನು ಪದಾರ್ಥಗಳು ಬೇಕು ನೋಟ್ ಮಾಡ್ಕೊಳ್ಳಿ. ಬೋಂಡಾ ಸೂಪ್ ಬೇಕಾಗುವ ಪದಾರ್ಥಗಳು: ನೆನೆಸಿದ ಉದ್ದಿನಬೇಳೆ ಒಂದೂವರೆ ಕಪ್, ಅಡಿಗೆ ಸೋಡಾ ಅರ್ಧ ಚಮಚ, ಕತ್ತರಿಸಿದ ತೆಂಗಿನಕಾಯಿ ಅರ್ಧ ಕಪ್, ಹೆಚ್ಚಿದ ಹಸಿಮೆಣಸಿನಕಾಯಿ ಮೂರು, ಕಾಳುಮೆಣಸು ಅರ್ಧ ಟೀ ಸ್ಪೂನ್, ಶುಂಠಿ ಒಂದು ಇಂಚು, ರುಚಿಗೆ ತಕ್ಕಷ್ಟು ಉಪ್ಪು. ಇವೆಲ್ಲ ನಮ್ಮ ಇವತ್ತಿನ ಬೋಂಡಾಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು. ಇನ್ನು ಅದ್ಭುತವಾದ ಸೂಪ್ ಮಾಡಬೇಕಲ್ವ, ಆ ಸೂಪ್ಗೆ ಏನೇನು ಪದಾರ್ಥಗಳು ಬೇಕು ನೋಟ್ ಮಾಡ್ಕೊಳ್ಳಿ. ನೆನೆಸಿದ ಹೆಸರುಬೇಳೆ ಒಂದು ಕಪ್, ಸಣ್ಣದಾಗಿ ಹೆಚ್ಚಿದ ಟೊಮೆಟೊ ಒಂದು ಕಪ್, ಕೊತ್ತಂಬರಿ ಸೊಪ್ಪು ಕಾಲು ಕಪ್ಪು, ಹಸಿಮೆಣಸಿನಕಾಯಿ ಮೂರು, ಜೀರಿಗೆ ಒಂದು ಚಮಚ, ಕಾಳುಮೆಣಸು ಅರ್ಧ ಟೀ ಸ್ಪೂನ್, ಅರಿಶಿನ ಅರ್ಧ ಚಮಚ, ಇಂಗು ಕಾಲು ಚಮಚ, ಒಂದು ಇಂಚು, ಕರಿಬೇವಿನ ಸೊಪ್ಪು ಹತ್ತು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಕರಿಯೋದಕ್ಕೆ. ಇವೆಲ್ಲ ನಮ್ಮ ಇವತ್ತಿನ ಸೂಪ್ಗೆ ಬೇಕಾಗಿರತಕ್ಕಂಥ ಪದಾರ್ಥಗಳು. ಈಗ ಬೋಂಡಾ ಸೂಪ್ ಮಾಡೋಕ್ಕೆ ಶುರು ಮಾಡೋಣ. ಫಸ್ಟು ಒಂದು ಪೌಡರ್ ಮಾಡ್ಕೋಬೇಕು. ಅದಕ್ಕೆ ನಾನೇನು ಮಾಡ್ತೀನಿ, ಮಿಕ್ಸಿ ಜಾರಿಗೆ ಜೀರಿಗೆ ಮತ್ತು ಮೆಣಸನ್ನು ಹಾಕ್ಕೋತೀನಿ. ಸೊ ಒಂದು ಚಮಚದಷ್ಟು ನಾನಿಲ್ಲಿ ಜೀರಿಗೆ ತೊಗೊಂಡಿದ್ದೀನಿ, ಮೆಣಸು ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು ಮೆಣಸು. ಇದಿಷ್ಟನ್ನ ಹಾಗೇ ತರ್ತರಿಯಾಗಿ ಪುಡಿ ಮಾಡ್ಕೋತೀನಿ. ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಎಲ್ಲ ರೀತಿಯ ಪಾತ್ರೆಗಳನ್ನು ಬಳಸಬೇಕು ಅಂದರೆ ನೀವು ಪ್ರೆಸ್ಟೀಜ್ ಅಪ್ಲಯನ್ಸಸ್ ಬಳಸಿದ್ರೆ ಸಾಕು.
ವಿಶೇಷವಾದಂಥ ಅಪ್ಲಯನ್ಸಸ್ಗಳಿಲ್ಲಿದೆ. ಅಡುಗೆ ಮನೆಯಲ್ಲಿ ಸುಂದರವಾಗಿ ಕಾಣಿಸೋ ಹಾಗೆ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂಥ ಪ್ರೆಸ್ಟೀಜ್ ಅಪ್ಲಯನ್ಸಸ್ಸು ನಿಮಗೆ ಸಿಗುತ್ತೆ. ಇವತ್ತು ನಮ್ಮ ಅಡುಗೆ ಮನೆಯಲ್ಲಿ ನಾನು ಬಳಸ್ತಾ ಇರುವ ಎಲ್ಲ ಪಾತ್ರೆಗಳು ಪ್ರೆಸ್ಟೀಜ್ ಟಿ ಟಿ ಕೆ ಪ್ರೆಸ್ಟೀಜ್ನಿಂದ ಮಾಡಿರ್ತಕ್ಕಂಥದ್ದು. ಟಿ ಟಿ ಕೆ ಪ್ರೆಸ್ಟೀಜ್ ಅಪ್ಲಯನ್ಸಸ್ನೇ ಬಳಸ್ತಾ ಇದ್ದೀನಿ. ಸೊ ಈಗ ಮಿಕ್ಸರ್ ಜಾರಲ್ಲಿ ಪೌಡ್ರ್ ಮಾಡ್ಕೊಂಡ್ಬಿಡ್ತೀನಿ. ಇದು ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು. ಓಕೆ, ಇದು ರೆಡಿ ಆಯಿತು. ಇದು ಈ ಕಡೆ ಇಟ್ಬಿಡೋಣ. ಈ ಕಡೆ ಒಂದು ಕುಕ್ಕರ್ ಇಟ್ಬಿಡೋಣ. ಈ ಕುಕ್ಕರ್ಗೆ ಹೆಸರು ಬೇಳೆ ಒಂದು ಕಪ್ಪಷ್ಟು ಹೆಸರು ಬೇಳೆ, ಈ ಹೆಸರು ಬೇಳೆ ಮುಳುಗುವಷ್ಟು ನೀರು, ಇದಕ್ಕೆ ಒಂದು ಚಿಟಿಕೆ ಅರಿಶಿನ, ಒಂದು ಸ್ವಲ್ಪ ತುಪ್ಪ, ಇದಿಷ್ಟು ಹಾಕಿ ನುಣ್ಣಗೆ ಇದನ್ನು ಬೇಯಿಸ್ಕೋಬೇಕು. ಅಂದರೆ ಒಂದು ಮೂರು ವಿಸಿಲ್ ಕೂಗ್ಸಿದ್ರೆ ಸಾಕು. ಈಗ ಇದು ಮೂರು ವಿಸಿಲ್ ಕೂಗಿ ಚೆನ್ನಾಗಿ ಬೇಯಬೇಕು. ಅಷ್ಟರಲ್ಲಿ ನಮ್ಮ ಪ್ರಾಯೋಜಕರಿಗೆ ಒಂದು ಧನ್ಯವಾದಗಳನ್ನು ಹೇಳ್ಬಿಡೋಣ. ನೀವು ಅಡುಗೆ ಮಾಡೋದಕ್ಕೆ ಫ್ರೀಡಮ್ ಆಯಿಲ್ ಬಳಸ್ತೀರಾ ಅಂದರೆ ಕಡಿಮೆ ಎಣ್ಣೆ ಬಳಸ್ತಿದ್ದೀರಾ ಅಂತಲೇ ಅರ್ಥ. ವಿಟಮಿನ್ ಎ, ಡಿ ಮತ್ತು ಇ ಹೊಂದಿರುವ ಈ ಎಣ್ಣೆ ಝೀರೋ ಕೊಲೆಸ್ಟ್ರಾಲ್ ಮತ್ತು ಝೀರೋ ಫ್ಯಾಟಿ ಆಸಿಡ್ ಇರುವಂತಹ ಎಣ್ಣೆ. ಇದು ನಿಮ್ಮ ಅಡುಗೆಗೆ ಹೊಸ ರುಚಿಯನ್ನು ನೀಡುತ್ತೆ. ಅಂದರೆ ಟೇಸ್ಟ್ ಮತ್ತು ಹೆಲ್ತ್ನ ಪರ್ಫೆಕ್ಟ್ ಬ್ಯಾಲೆನ್ಸ್ ಇರುವ ಎಣ್ಣೆ ಈ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್. ನೀವು ಟಿ ಟಿ ಕೆ ಪ್ರೆಸ್ಟೀಜ್ನ ಹೊಸ ಇನೋವೇಟಿವ್ ಅಪ್ಲಯನ್ಸಸ್ನ ಬಳಸ್ಕೊಂಡು ಅಡುಗೆ ಮಾಡ್ತಾ ಇದ್ದರೆ ಅಡುಗೆ ಕೆಲಸ ನಿಮಗೆ ಕಷ್ಟ ಅನಿಸೋದೇ ಇಲ್ಲ. ಮಾಡ್ರನ್ ಟೆಕ್ನಾಲಜಿ ಬಳಸಿ ತಯಾರಿಸಿರುವ ಈ ಅಪ್ಲಯನ್ಸಸ್ಸು ನಮ್ಮ ಸಾಂಪ್ರದಾಯಿಕ ಅಡುಗೆ ಪದ್ಧತಿಗೂ ಹೊಂದಿಕೆ ಆಗೋ ಹಾಗಿದೆ. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಹೆಚ್ಚು ಜಾಗವನ್ನು ಆವರಿಸಿಕೊಳ್ಳದಂತೆ ಸ್ಟೈಲಿಶ್ ಆಗಿ ಇವುಗಳನ್ನು ರೂಪಿಸಲಾಗಿದೆ. ಇವತ್ತು ಟಿ ಟಿ ಕೆ ಪ್ರೆಸ್ಟೇಜ್ ಅಪ್ಲಯನ್ಸಸ್ನ ಬಳಸ್ಕೊಂಡು ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಮನೆಯಲ್ಲಿ ಇದ್ದೀವಿ ಅಂದರೆ ಸೇಫ್ಟಿ ಕಡೆ ಗಮನ ಕೊಡಲೇಬೇಕು. ಸೇಫ್ಟಿ ಅಂದರೆ Indane L P G composite cylinder. ಪ್ರತಿ ಮಾಡರ್ನ್ ಕಿಚನ್ನ partner Indane L P G. ಬೇರೆ ನಾರ್ಮಲ್ ಸಿಲಿಂಡರ್ಗಿಂತ ಶೇಕಡ ಐವತ್ತರಷ್ಟು ಹಗುರ ಇರೋ ಈ ಸಿಲಿಂಡರ್ ನೋಡೋದಕ್ಕೂ ಚಂದ, ತುಕ್ಕು ಹಿಡಿಯೋದಿಲ್ಲ. ಅಷ್ಟೇ ಅಲ್ಲ, ಇದು ಎಕ್ಸ್ಪ್ಲೋಷನ್ ಪ್ರೂಫ್. ಇದು ಒಂದು ಸೇಫ್ ಸಿಲಿಂಡರ್ ಅಂದರೆ ತಪ್ಪಲ್ಲ. ಇದು ಕುಕ್ಕರ್ ಕೂಗೋ ಅಷ್ಟರಲ್ಲಿ ನಾನೇನು ಮಾಡ್ತೀನಿ ಅಂದರೆ ಬೋಂಡಾಗೆ ಎಲ್ಲ ತಯಾರಿ ಮಾಡ್ಕೊಂಡ್ಬಿಡ್ತೀನಿ. ಮಿಕ್ಸಿ ಜಾರಿಗೆ ನಾವು ನೆನೆಸಿಟ್ಕೊಂಡಿರ್ತಕ್ಕಂಥ ಉದ್ದಿನ ಬೇಳೆಯನ್ನು ಹಾಕ್ಕೊಳ್ಳೋಣ. ನೀರು ತುಂಬ ಕಡಿಮೆ ಹಾಕಿ ಈ ಉದ್ದಿನ ಬೇಳೆ ರುಬ್ಕೋಬೇಕು. ಉದ್ದಿನ ಬೇಳೆ ಚೆನ್ನಾಗಿ ನೆನೆಸಿದರೆ ನೀರನ್ನ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇಲ್ಲ. ಓಕೆ, ಇದನ್ನು ನುಣ್ಣಗೆ ರುಬ್ಕೊಂಬಿಡ್ತೀನಿ.
ಈಗ ಈ ರುಬ್ಬಿರುವಂಥ ಈ ಹಿಟ್ಟನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಂಬಿಡೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ಬೀಟ್ ಮಾಡಬೇಕು. ಇದಕ್ಕೆ ಹಸಿಮೆಣಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಸಣ್ಣದಾಗಿ ಹೆಚ್ಚಿರುವಂಥ ಹಸಿ ಶುಂಠಿ, ಒಂದು ಸ್ವಲ್ಪ ಜೀರಿಗೆ, ಒಂದು ನಾಲ್ಕೈದು ಕಾಳು ಮೆಣಸು, ಹೆಚ್ಚಿದಂಥ ತೆಂಗಿನಕಾಯಿ ಹಾಕಿ ಇದನ್ನು ಮಿಕ್ಸ್ ಮಾಡೋಣ. ಇದು ಒಂದು ಐದು ನಿಮಿಷ ಬಿಟ್ಬಿಡಬೇಕು. ಈ ಕಡೆ ಕುಕ್ಕರ್ ಕೂಲ್ ಆಗಬೇಕು. ಓಕೆ, ಕುಕ್ಕರ್ ಕೂಲಾಗಿದೆ. ಈಗ ಒಂದು ಮ್ಯಾಶರ್ ತಗೊಂಡು ಈ ಬೇಳೆನ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ. ಓಕೆ, ಇದನ್ನು ಈ ಕಡೆ ಇಟ್ಬಿಟ್ಟು ಒಂದು ಪಾತ್ರೆ ತಗೊಂಡು ಈ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೋಣ. ನಾನು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಹಾಕ್ತಾಯಿದ್ದೀನಿ. ಸುಮಾರು ಒಂದು ಎರಡು ಚಮಚದಷ್ಟು ಎಣ್ಣೆ. ಇದು ಚೆನ್ನಾಗಿ ಕಾಯಬೇಕು. ಇದು ಎಣ್ಣೆ ಕಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಇಂಗು, ಜೀರಿಗೆ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ, ಉದ್ದುದ್ದಕ್ಕೆ ಹೆಚ್ಚಿರೋ ಹಸಿಮೆಣಸಿನ್ಕಾಯಿ, ಸಣ್ಣದಾಗಿ ಹೆಚ್ಚಿರುವಂಥ ಟೊಮ್ಯಾಟೊ. ಇದಕ್ಕೆ ನಾವು ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ ಜೀರಿಗೆ ಮೆಣಸು, ಆ ಪುಡಿಯನ್ನು ಇದಕ್ಕೆ ಹಾಕೋಣ. ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರ್ತಕ್ಕಂಥ ಬೇಳೆ ಹಾಕಬೇಕು. ಜೊತೆಗೆ ಒಂದು ಸ್ವಲ್ಪ ನೀರು. ಇದು ಚೆನ್ನಾಗೆ ಕುದಿಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಇದಕ್ಕೆ ಒಂದು ಸ್ವಲ್ಪ ಶುಂಠಿ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗೆ ಕುದಿಬೇಕು. ಕುದ್ಬಿಟ್ರೆ ನಮ್ಮ ಸೂಪ್ ರೆಡಿ ಆಗುತ್ತೆ.
ಓಕೆ, ಚೆನ್ನಾಗಿ ಕುದೀತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಬಿಡೋಣ. ನಮ್ಮ ಸೂಪ್ ರೆಡಿ ಆಯಿತು. ಸೊ ಸೂಪ್ ಈ ಕಡೆ ಇಟ್ಬಿಡೋಣ, ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಬಿಡೋಣ. ಬೋಂಡ ಮಾಡೋಣ. ಇವಾಗ ನಾವು ಬಳಸ್ತಾ ಇದ್ದೀವಿ Freedom refined sunflower oil. Okay, ಇದು ಚೆನ್ನಾಗಿ ಕಾಯಬೇಕು. ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲಲ್ಲಿ ವಿಟಮಿನ್ ಎ ಇದೆ, ವಿಟಮಿನ್ ಡಿ ಇದೆ, ವಿಟಮಿನ್ ಇ ಇದೆ, ಆರೋಗ್ಯಕ್ಕೆ ಒಳ್ಳೆಯದು. ಜೊತೆಗೆ ಝೀರೋ ಕೊಲೆಸ್ಟ್ರಾಲು, ಝೀರೋ ಟ್ರಾನ್ಸ್ಫ್ಯಾಟ್ ಇರೋದ್ರಿಂದ ಆರೋಗ್ಯವನ್ನು ಕಾಪಾಡುತ್ತದು. ಇನ್ನೊಂದು ವಿಚಾರ ಏನಂದರೆ, ಈ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನ ಮ್ಯಾನುಫ್ಯಾಕ್ಚರ್ ಮಾಡುವಾಗ ಸ್ಟ್ರೀಮ್ಲೈನ್ ಪ್ರೋಸೆಸ್ ಯೂಸ್ ಮಾಡ್ತಾರೆ, ಕಟಿಂಗ್ ಎಜ್ ಟೆಕ್ನಾಲಜಿ ಯೂಸ್ ಮಾಡ್ತಾರೆ. ಹಾಗಾಗಿ ಪ್ರತಿ ಬ್ಯಾಚ್ ಕೂಡ ಒಂದೇ ಕ್ವಾಲಿಟಿ ಮೇಂಟೈನ್ ಮಾಡಿ ಪ್ರೊಡಕ್ಷನ್ ಮಾಡ್ತಾರೆ. ಆಮೇಲೆ ಪ್ಯಾಕ್ ಮಾಡುವಾಗ state of the arts hands free packing ಮೆಷಿನ್ಸ್ನ ಬಳಸ್ತಾರೆ. ಅದು ಬಾಟ್ಲಾಗಿರ್ಬೋದು, ಸ್ಯಾಚೆಟ್ ಆಗಿರ್ಬೋದು, ಕ್ಯಾನ್ ಆಗಿರ್ಬೋದು, ಎಲ್ಲವನ್ನು ಕೂಡ ಹ್ಯಾಂಡ್ಸ್ ಫ್ರೀ ಪ್ಯಾಕಿಂಗ್ ಮೆಷಿನ್ಸಲ್ಲಿ ಪ್ಯಾಕ್ ಮಾಡೋದ್ರಿಂದ ಕೈಯಲ್ಲಿ ಮುಟ್ಟೋದೇ ಇಲ್ಲ. ಕೈಯಲ್ಲಿ ಮುಟ್ಟದೇ ಇರೋದ್ರಿಂದ ಹೈಜೀನ್ ಕೂಡ ಮೇಂಟೈನ್ ಮಾಡ್ತಾರೆ. ಅಂಥ ಒಳ್ಳೆ ಎಣ್ಣೆ ಇದು. ಈ ಎಣ್ಣೆ ಕಾಯೋಷ್ಟರಲ್ಲಿ ಈಗ ನಾವು ಈ ಹಿಟ್ಟಿಗೆ ಒಂದು ಸ್ವಲ್ಪ ಅಡಿಗೆ ಸೋಡಾ ಹಾಕ್ಕೊಂಡ್ಬಿಡ್ತೀನಿ. ಅಡಿಗೆ ಸೋಡಾ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಿಸ್ಕೊಂಡು ಪುಟ್ ಪುಟಾಣಿ ಬೋಂಡವನ್ನು ಮಾಡ್ಕೊಳ್ಳೋಣ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋ ತನಕ ಕರಿಬೇಕು ಅದನ್ನು. ಓಕೆ, ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಆಗೋ ತನಕ ಇದನ್ನು ಕರಿಬೇಕು. ನೋಡಿ ಹೆಂಗಿದೆ. ಹ್ಞೂ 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 ನೋಡ್ತಿದ್ರೇ ಬಾಯಿಗೆ ಹಾಕೋಬೇಕು ಅನ್ಸುತ್ತಲ್ವ? ಏನಿಲ್ಲ, ಒಂದು ಬೌಲ್ ತಗೊಳ್ಳೋದು, ಎರಡು ಅಥವಾ ಮೂರು ಬೋಂಡ ಹಾಕ್ಕೊಳ್ಳೋದು, ಸೂಪ್ ಹಾಕ್ಕೊಳ್ಳೋದು, ತಿನ್ನೋದು ಅಷ್ಟೇ. Bonda Soup Karnataka ದ ಖಾದ್ಯ ಇದು. ನಿಮ್ಗೆ ಬೇರೆ ಎಲ್ಲೋದ್ರೂ ಸಿಗೋದಿಲ್ಲ, Karnataka ದಲ್ಲೇ ಸಿಗೋದು ಅಷ್ಟೇ. ನಮ್ಮ ಇವತ್ತಿನ ವಿಶೇಷ ಅದ್ಭುತವಾದಂಥ ಬೋಂಡಾ ಸೂಪು ರೆಡಿ. ಟೇಸ್ಟ್ ಮಾಡೋದು ಒಂದೇ ಬಾಕಿ.
ಆಹಾ, ನೋಡಿ, ಒಂದು ಕಪ್ಪಲ್ಲಿ ಒಂದು ಸ್ವಲ್ಪ ಸೂಪ್ ಹಾಕೊಂಬಿಟ್ಟು ಒಂದು ಎರಡು ಮೂರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೋಂಡ ಹಾಕೊಂಬಿಟ್ಟು ಬೋಂಡನ ನೆನೆಸ್ಬೇಕು. ಆ ಸೂಪು ಚೆನ್ನಾಗಿ ಹೀರ್ಕೋಬೇಕು ಬೋಂಡನ. ಓಕೆ, ತಿನ್ನೋಣ. ಹ್ಞೂ ಹ್ಞೂ ಸೂಪು ಜೀರಿಗೆ ಮೆಣಸು ಇಡೀ ಗಂಟಲನ್ನ ಹಿತವಾಗಿ ಸವರ್ಕೊಂಡೋಗುತ್ತೆ. ಗಂಟಲು ಕೆಟ್ಟೋಗಿದ್ರೆ ಸರಿಯೋಗುತ್ತೆ. ಹ್ಞೂ ಉಪ್ಪು ಖಾರ ಪರ್ಫೆಕ್ಟಾಗಿದೆ, ಹುಳಿ ಪರ್ಫೆಕ್ಟಾಗಿದೆ. ಆ ಟೊಮೆಟೊ ಹುಳಿ ಒಂಚೂರು ಸಿಗುತ್ತೆ ಸೂಪಲ್ಲಿ, ಸಖತ್ತಾಗಿದೆ. ಹೆಸರಿಂದ ಹೆಸರು ಬೇಳೆಯ ಘಮ ಚೆನ್ನಾಗಿ ಬರ್ತಾಯಿದೆ. ಹ್ಞೂ ಇನ್ನು ಬೋಂಡ ಚೆನ್ನಾಗಿ ಹೀರ್ಕೊಳ್ತಾ ಇದೆ. ಒಂದು ಐದು ನಿಮಿಷ ಬಿಟ್ಬಿಟ್ರೆ ಚೆನ್ನಾಗಿ ಹೀರ್ಕೊಳ್ಳುತ್ತಿದ್ದು. ಆಮೇಲೆ ತಿಂದರೆ ಸಖತ್ ಮಜಾ ಇದೆ. ಹ್ಞೂ ಪ್ರತಿ ಬೈಟು ಅಗಿತಿದ್ದಂಗೆ ಆ ಸೂಪು ಹಾಗೆ ಬಾಯಲ್ಲಿ ಸ್ಪ್ಲರ್ಟ್ ಆಗುತ್ತೆ, ಸಖತ್ ಮಜಾ ಕೊಡುತ್ತೆ, ಅದ್ಭುತವಾಗಿದೆ, ಸೂಪರ್. ಇಲ್ಲಿಗೆ ನಮ್ಮ ಇವತ್ತಿನ Prajavani ಮತ್ತು ಡೆಕ್ಕನ್ ಅರ್ಪಿಸುವ Karunada Saviyoota presented by Freedom Healthy Cooking Oil, L P G partner Indane, kitchen partner T T K Prestige, special partner Bhima Jewellers, snacks partner Lay's, associate sponsors S B I card, Venkob chicken ಮತ್ತು ಈಕೋ ಕ್ರಿಸ್ಟಲ್ ವಾಟರ್ ಟ್ರೀಟ್ಮೆಂಟ್. ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೀವಿನ್ನೂ Prajavani ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ. ಆಗ ನಾವು ಅಪ್ಲೋಡ್ ಮಾಡುವ ಹೊಸ ಹೊಸ ವೀಡಿಯೋಗಳು ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವೀಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. Tata, bye bye, thank you.